ರಾಜ್ಯಸಭಾ ಅಧ್ಯಕ್ಷರು ಯಾರು? ರಾಜ್ಯಪಾಲರು, ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಉಪರಾಷ್ಟ್ರಪತಿ. ಸರಿಯಾದ ಉತ್ತರ ಉಪರಾಷ್ಟ್ರಪತಿ. ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರು ಯಾರು? ಜವಾಹರಲಾಲ್ ನೆಹರು, ವಲ್ಲಭಭಾಯಿ ಪಟೇಲ್, B R Ambedkar, Rajendra Prasad. ಸರಿಯಾದ ಉತ್ತರ ರಾಜೇಂದ್ರ ಪ್ರಸಾದ್. ಶಕವರ್ಷವನ್ನು ಪ್ರಾರಂಭಿಸಿದವರು ಯಾರು? ಹರ್ಷವರ್ಧನ, ಅಶೋಕ, ಕನಿಷ್ಕ, ನೃಪತುಂಗ. ಸರಿಯಾದ ಉತ್ತರ ಕನಿಷ್ಕ. ಪೋರ್ಚುಗೀಸರ ಆಡಳಿತದಿಂದ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ವಿಮೋಚನೆಯಾದ ಪ್ರದೇಶ ಯಾವುದು? ಪಾಂಡಿಚೇರಿ, ಗೋವಾ, ಜುನಾಗಢ, ಹೈದರಾಬಾದ್. ಸರಿಯಾದ ಉತ್ತರ ಗೋವಾ. ಪೆನ್ಸಿಲ್ನಲ್ಲಿ ಯಾವುದನ್ನು ಉಪಯೋಗಿಸುತ್ತಾರೆ? Charcoal, phosphorus, silicon, graphite. ಸರಿಯಾದ ಉತ್ತರ ಗ್ರಾಫೈಟ್.